Schedule one. Schedule one ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಲಿಸ್ಟ್ ಇದೆ ಅಲ್ಲಿ, ಇನ್ನೇನೂ ಇಲ್ಲ. ಫಸ್ಟ್ ಆಲ್ಫಾಬೆಟಿಕಲಿ ಸ್ಟೇಟ್ ಲಿಸ್ಟ್ ಮಾಡ್ತಾ ಬರ್ತಾರೆ. ಆಂಧ್ರ ಪ್ರದೇಶ, ಅರುಣಾಚಲ್ ಪ್ರದೇಶ, ಇವು ಲಿಸ್ಟ್ ಆಗ್ತಾ ಬರುತ್ತೆ. ಆ ರಾಜ್ಯಗಳ ಗಡಿ ಎಷ್ಟು, ಯಾವ್ಯಾವ ಬಿಲ್ ಆ್ಯಂಡ್ ಆ್ಯಕ್ಟ್ ಅಡಿ ಅದು ಫಾರ್ಮ್ ಆಯಿತು ಅನ್ನೋ ವಿಚಾರವನ್ನು ಪರಿಶಿಷ್ಟ ಒಂದರಲ್ಲಿ ಡಿಸ್ಕಸ್ ಮಾಡ್ತಾರೆ. ಅಲ್ಲಿ ನಾನು ಹೊಸ ಕಾನ್ಸ್ಟಿಟ್ಯೂಷನ್ ಎಡಿಷನ್ ನೋಡಿದ್ದೀನಿ, ಇಪ್ಪತ್ತೊಂಬತ್ತು ರಾಜ್ಯಗಳು ನಿಮಗೆ ಗೊತ್ತೇ ಇರುತ್ತೆ. Telangana is the latest new state. ಇಪ್ಪತ್ತೊಂಬತ್ತು ರಾಜ್ಯಗಳು, ಸಿಕ್ಸ್ ಪ್ಲಸ್ ಒನ್ ಕೇಂದ್ರಾಡಳಿತ ಪ್ರದೇಶ. ಕೇಂದ್ರಾಡಳಿತವನ್ನು ಎರಡು ಭಾಗ ಮಾಡಲ್ಲ ಅಲ್ಲಿ, ಏಳನ್ನು ಒಟ್ಟಿಗೆ ಲಿಸ್ಟ್ ಕೊಡ್ತಾರೆ. ಆದರೆ ಡೆಲ್ಲಿಗೆ N C T national capital territory ಅನ್ನೋ ಸ್ಪೆಷಲ್ ಸ್ಟೇಟಸ್ ಕೊಡ್ತಾರೆ. ಆರು ಪ್ಲಸ್ ಒಂದು ಟೋಟಲ್ ನಮ್ಮ ದೇಶದಲ್ಲಿ ಮೂವತ್ತಾರು ಆಡಳಿತಾತ್ಮಕ ವಿಭಾಗಗಳು ಬರ್ತವೆ. ಮೀನ್ಸ್ ಇಪ್ಪತ್ತೊಂಬತ್ತು ರಾಜ್ಯಗಳು ಮತ್ತು ಆರು ಸಾಮಾನ್ಯ ಕೇಂದ್ರಾಡಳಿತ ಪ್ರದೇಶ ಪ್ಲಸ್ ಒಂದು Delhi special national capital territory ಹೊಂದಿರುವಂಥ ಸ್ಟೇಟಸ್ ಹೊಂದಿರುವಂಥ ಕೇಂದ್ರಾಡಳಿತ ಪ್ರದೇಶ. ಒಟ್ಟು ಮೂವತ್ತಾರು ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ಸ್ಗಳ ಬಗ್ಗೆ ಶೆಡ್ಯೂಲ್ ಒನ್ನಲ್ಲಿ ಹೇಳ್ತಾರೆ.